ಆಶೀರ್ವಾದ ಕಿರಿಯರ್ನ ಪ್ರೀತಿನಿ ಯಾಚಿಸ ಒಂದು ಕಾರ್ಯಕ್ರಮ ಶುರು ಮನ್ಪುಗ ಮೊದಲೇ ಕಾರ್ಯಕ್ರಮ ಶುರುದು ಲಾಸ್ಟ್ ಮುಟ್ಟ ನಿಕ್ಲು ಕೊರ್ಪುನಂಚಿನ ಗಿಫ್ಟ್ ದಾದ ಪಂಡ ಕೈ ತಾಟಿ ಕೈ ಚಪ್ಪಾಲೆ ಅಂಚಾದಿಪ್ಪುನಗ ಯಾನ್ ಜಾಸ್ತಿ ಕೇಂದ್ರಜ್ಜಿ ಕಾರ್ಯಕ್ರಮ ಸುರುಡ್ದು ಲಾಸ್ಟ್ ಮುಟ್ಟ ನಿಕ್ಲ ಬಂಗಾರ ಮನಸ್ಸು ಒಂಜಿ ಗಿಫ್ಟ್ ದಾದ ಪಂಡ ಕೈ ಚಪ್ಪಾಲೆ. ಕೈ ಚಪ್ಪಾಲೆ ಸೌಂಡ್ ಬರೋದನ್ನ ಖಂಡಿತವಾದ ನಾತ್ ಕಾರ್ಯಕ್ರಮ ಎಡ್ಡ ಒಂದು ಪೋಪುಣಿಗೆ ದೇಪನ ಈ ಇನಿತಿ ಈ ಕಾರ್ಯಕ್ರಮ ನಾವು ಮಾತೆರ್ಲ ಪಾಲು ಪಡೆಯೋಡು ಅಂದದೆ ಮಾತೆಲ್ಲ ರೆಡಿ ಉಲ್ಲರದ ಅವಳು ಕುಲೊಂದು ಮಂಡೆ ಆಟ ಆಪುಜಿ ಇದೇ ಬರಡ ಆಪುನ ದೇವಂಡ ಅಲ್ಪ ಮಂಡಾರ ಸು ಮಂಡ ಆಡಾರ ಸುಲಭ ಆಪುನ ಇಂಚಿ ವತ್ತ ನನ್ನ ವೆಂಕ್ಲೆಗ್ಲ ಖುಷಿ ಆಪುನ. ಕಾರ್ಯಕ್ರಮ ಶುರು ಮಲ್ಪುಗತೆ ಶುರು ಮಲ್ಪುಗತ ಜೋಕುಲು ಅಂತ ಏನಾತ್ ಇಲ್ಲದಲ್ಲಿ ಪಡೆದ ಇಂಚಿ ಬರಡದ ಏಮಲ್ತದೆ ಮಾತೆರ್ಲ ಕೈ ಇಂಚ ಮನ್ಪುಲೆದುಗ ಮಾತೆಲ್ಲ ಕೈ ಎದುರು ಮಲ್ಪಲೆ ಮಾತೆಲ್ಲ ಕೈ ಇಂಚ ಮಲ್ಪಲೆ ಬೇಗ ಅಕ್ಕನಕ್ಲು ಅಣ್ಣನಕ್ಲು ಜೋಕುಲು ಬಾಲೆ ಮಲ್ಲಕ್ಲಿ ಅಪ್ಪೆದಾಕ್ಲಿ ಇಪ್ಪೆದಾಕ್ಲು ಮಾತೆರ್ಲ ಯಾನ ಪಲ್ಲೆಕ್ಕ ಪನಡು ರೆಡಿ ಆತಾ? ಯಾನಿನಿತ ಕಾರ್ಯಕ್ರಮಡು ಕಾರ್ಯಕ್ರಮ ನಿರೂಪಣೆ ಮನ್ಪುನಾರು ಏಪಲ್ ಎತ್ತಲ್ಲ ವೇದಿಕೆ ಮಿತ್ತು ಬರ್ಪೆ ಅಂತ ಪ್ರಾಮಿಸ್ ಮಾಡ್ತಾನ ಬರ್ಪಜ ಮಾಡ್ರೆ ಇಂಕಿ ಎಂದು ಜೊತೆ ಎನ್ನ ಮೂಲ ಪಾತ್ರಲಕ ಪಾತ್ರ ಬಂದೆ ಸ್ಟಾರ್ಟಿಂಗ್ ಶುರು ಮಾಡ್ತಾರೆ ನಿಕ್ಲೆ ಸ್ಟಾರ್ಟಿಂಗ್ ಅಂಚ ಮಂತಾರೆ ಪನ್ಪ ಅಂದ ಅಂಚ ದೀಪನಾಗ ಪ್ರಾಮಿಸ್ ಪ್ರಾಮಿಸ್ ಆದಿಪ್ಪುನ ದೇವಂಡ ಪ್ರಾಮಿಸ್ ಮಾಡ್ಬೇಡ ಬೊಕ್ಕಡೆ ಅದು ನಿಕ್ಲು ಬರ್ಪರಂದು ಗೊತ್ತು ನಿಕ್ಲ ಮೋನೆ ತುನ ಗೊತ್ತಾಪಣ ಎಂಚೂರು ಜನ ಬರಡು ಬಂದ ಕಾಪಣೆ ಆತೆ. ಓಕೆ ಯಾನೋರ ತ್ರೀ ಟೂ ಒನ್ ಪನ್ವೆ ರೆಡ್ ಕೈಲ ಮಿತ್ತು ಮಂತೋರ ಕೈ ಚಪ್ಪಾಲೆ ಪಾಡೋಲ್ಯ ರೆಡಿ ಆತಾ? ತ್ರೀ ಟೂ ಒನ್ ಪನ್ಪೆ ಅಪ್ಪಗ ಪಾಡೋಡು ಅಂತ ಲೆಮಸರ ಅನ್ಬೋಡ್ಚಿ ಜೋಕು. Three two one. ಹಾ ಪಿರವದ ಅಕ್ಕನಕ್ಲ ಮೋನ್ ಹಿಡ್ದು ಅದನ್ನ ಬೇಜಾರುಂಟು ದಾನೆ ಇಂಥ ಸೀರಿಯಲ್ ಮಿಸ್ ಆತದೆ. ಸೀರಿಯಲ್ ಪಿಲವು ಮಂಡೆ ಚಡುವುಲೇರು ವಾಪಸ್ ಇಲ್ಲಲ್ಲಿ ಕುಳಿದ್ರೆ ಅವು ಎನ್ಮಗ ಏಳು ಗಂಟೆಗೆ ಶುರು ಆಪದೆ ಸಾಲ ಸಾಲ ಸೀರಿಯಲ್ ಐನ ಮಂಡೆ ಚಡುಲೇರು ಪಾಪ. ಓಕೆ ಮಾತಿರ್ಲ ನಿಕ್ಲಿ ಕೈ ಚಪ್ಪಲೆ ಮಾಡ್ದೇನೆ ಅನಿಸಿದ ಅಡಿಗೆ ಬರ್ಬೆ ಮಾರೆ ಮೇಂಜಿ ಕುಜಾಲ ಗಡ್ಡ ಬಿಡುದು ದಾದವನದಲ್ಲೇ ಮಾರೆ ಸ್ಟೇಜ್. ಓಕೆ ಕಾರ್ಯಕ್ರಮ ಶುರು ಅನ್ಬಗ ಬಂದುಲೆ ದೀಪ್ತಿ ಮೇರ್ನ ಒಂಜಿ ಮೆಹಂದಿ ಮದರಿಂಗಿದ ಗೌಜಿ ಗಮ್ಮತ್ತದ ಲೇಸುಡುಲ್ಲ ಅಂಜಾದಿಪ್ಪುನಗ ಬೈದನಂಚಿನ ಬಿನ್ನೆರನು ಕೊಡೋರ ಮೋಕೆಟ್ಟು ದಿಕ್ಕುನೊಂದು ಬಂದುಲೆ ಒವ್ವೆ ಒಂಜಿ ಕಾರ್ಯಕ್ರಮ ಶುರು ಮಲ್ಪೊಂಡ ಫಸ್ಟ್ ಜೋಕುಲು ಜೋಕುಲು ದೇವರ್ ಲೆಕ್ಕ ಪಂಡ ಹಿರಿಯಾಕ್ಲು ಬಂದೇರು ಅಂದದೆ ಜೋಕುಲು ದೇವರ್ ಲೆಕ್ಕ ಅಂಡ ಕೊರೋನಾ ಬತ್ತಿ ಬೊಕ್ಕ ಜೋಕುಲಡ ಚೂರು ಪಾತೆರ ಬಂಗ ಆತನ ದೇವನ ಜೋಕುಲು ಚೂರು ಮೊಬೈಲ್ ಗೆಟ್ಟು ಇಗೊಟ್ಟುಲ್ಲ ಅಂಚದಿಪ್ಪನ ಚೂರು ಪಾತೆರ ಕಷ್ಟ ಆತನ ಅಂತ ಮೊದಲು ಪ್ರಶ್ನೆ ಕೇಂಡೆ ಒಂಜಿ ಟೀಚರ್ ಪ್ರಶ್ನೆ ಕೇಂಡಿರಿಗೆ ಬಾಲೆಡ ಈ ಸ್ಕೇಲ್ನ ತುದಿಯಲ್ಲಿ ಮೂರ್ಖ ಇದ್ದಾನೆ ಅಂತ.
ಗೊತ್ತನತೆ ಜೋಕುಲು ಕಣ್ಣು ಬಾಯಿ ಅಂತ ಮೂಡ್ದು ಒಂದು ಈ ಸ್ಕೇಲ್ ತೋಜಿಪಾದೆ. ಈ ಸ್ಕೇಲ್ ನ ತುದಿಯಲ್ಲಿ ಮೂರ್ಖ ಇದ್ದಾನೆ ಅಂತ. ಈ ಸ್ಟೂಡೆಂಟ್ಗೆ ಚೂರು ಕಷ್ಟ ಅಣ್ಣಿಗೆ ಲಕ್ಕದಿಗೆ ಎಣ್ಣೆಗೆ ಯಾವ ತುದಿ ಅಲ್ಲಿ ಪಂಡ ಒಂಜಿ ತುದಿ ಟೀಚರ್ನಾಗ ಐಟುಂಡತೆ, ಒಂಜಿ ತುದಿ ಅಂಚುಂಡು ಅಂಚ ಮೊದಲೇ ಹೊರ ಕೈ ಚಪ್ಪಲೆಡು ಮಾತೆರ ಸೌಂಡ್ ಮಲ್ಪುಲವರ ಕಾರ್ಯಕ್ರಮ ಶುರು ಮಾಡ್ಕೊ. Three two one. Okay, thank you, thank you so much. ಪನ್ನೊಂದು ಬಂದುಲೆ ಕಾರ್ಯಕ್ರಮ ಶುರು ಮನ್ಪುಗ. ಜೋಕುಲು ದೇಮಾಲ್ತದೆ ದೇಮಲ್ತ ಜೋಕುಲು ದೇವೇರ್ ಲೆಕ್ಕ ಗಂಜಪ್ಪನ ಕಿನ್ನೆ ಕಿನ್ನೆ ಜೋಕುಲು ಮಾತೆರ್ಲವರ ವೇದಿಕೆ ಮೆಟ್ಟು ಬಲೆಗೆ ತುಕ. ಓಕೆ, ಗೇಮ್ ಸ್ಟಾರ್ಟ್ ಮಾಡ್ಬೇಕ. ಹೊರ ಕೈ ಚಪ್ಪಾಳೆ ಪಾಡ್ಲೆ ಬಾಪಾಕ್ಲಿಗೆ. ಓಕೆ, ನಿಕ್ಲಿ ಒಂಜಿ ಸುರುಕೆ ಒಂಜಿ ರಿಹರ್ಸಲ್ ಕೊರ್ಪೆ. ಒಂಜಿ ಐಟಮ್ ಪತ್ತೊಂಬರ ಪನ್ಪೆ, ಐನ್ ಪತ್ತೊಂಬರುಡು. ಯಾನ್ ಪನ್ನ ಐಟಮ್ ಒಂಜಿ ಆದಿಪ್ಪೊಡು, ರಡ್ಡ ಆದಿಪ್ಪೆರ ಬಲ್ಲಿ. ಕೆಬಿ ಕೊರ್ಲೆ. ಸುರುಕು ಏರ್ ಕೊನತರ ಅಕ್ಲಿ ಒಂಜಿ ಎನ್ಮ ಜನಕ್ಕೆ ನೆಕ್ಸ್ಟ್ ಚಾನ್ಸ್ ಗೊತ್ತನತೆ. ಇತ್ತೆ ನಿಕ್ಲು ಸುರುಕು ಪತ್ತೊಂಬರ ನಂಚಿನ ಐಟಮ್ ಪಂಡ ರೆಡಿ ಅಲ್ಲೇ ಬಲಿ ಬೇರೆ. ಓಕೆ, ಜೋಕ್ಲಿನ್ ಜಾಗ್ರತೆ.
ಓಲು ನುಂದು ಬಡತ.
ಓಕೆ, ಐಟಮ್ ಅನ್ಕೊಂಡು ಹೋತಾರ ನಿಕ್ಲ ಕೈ ಟೇಪ್. ಓಕೆ, ನಿಕ್ಲು ಸುರುಕು ಕೊಡದು ಬರ್ಪುನಂಚಿನ ಐಟಮ್ ಪಾರ್ಬೋದು, ಬೇಗ ಬೋದು ಕೊನಪುನಂಚಿನ ಐಟಮ್ ರಡ್ ರೂಪಾಯಿದ ಕಾಯಿನ್ ಪತ್ತಂಬಲೆ ಬೇಗ. ತಿಕ್ಕಂದಾಕ್ಲಿ ಇಡೆ ಬಲೆ, ಯಾನ್ ಕೊರ್ಪೆ ಬಲೆ. ತಿಕ್ಕದಿಯಾ ಬಲೆ. ಓಕೆ, ಏರೇ ಮತ್ತೆ ತಿಕ್ಕಂಡೆ ಬಾಕಿ ಜೋಕ್ಲು ಆನ್ ಜೋಕ್ಲು ಓಡಿ ಹೋಗ್ತೀರಿ ಸೀದಾ ಇಲ್ಲದ ಲೈವ್ ಹೋಗ್ತೀರ ಅನ್ನತ್ತೆ. ಓ ದೇವರೇ, ಏನೇ ತಿಕ್ಕಿಗೆ ಮಲ್ಲೇಜಿ ಬರ್ಸಿ ಗೊತ್ತ ತಿಕ್ಕಂಡೆ ಏರ್ನ ಕಿಸೆ ಕೈ ಬಾಡಿ.
ಐದು ರೂಪಾಯಿ.
ಓಕೆ, ಐದು ರೂಪಾಯಿದ ಕಾಯಿನ್ ಉಂಡೆ.
ಉಂಟು.
ಇದು ಒಂಜಿ ರೂಪಾಯಿದ ಕಾಯಿನ್ ಹಾಕಿ ಡುಮ್ಮ ಅಂದ್ರೆ ಎರಡು ರೂಪಾಯಿ ಮಿತ್ತು ಬನ್ನಿ, ಮಿತ್ತು ಬನ್ನಿ. ಓಕೆ, ಒಂದು ಖಾಲಿ ನಿಕ್ಲೆ ಟ್ರಯಲ್ ಕೊರ್ನೆ. ಓಲೇರು ಬಾಕಿದ ಜೋಕುಲು ತಿಕ್ಕ ಜಿನ್ನಲ ಮಲ್ಲೆಜ್ಜಿ ಬಲೆ ಬಂಡದಿ. ಅರೆ ತಿಕ್ಕಿಜ ಮಲ್ಲೆಜ್ಜಿ ನೆಕ್ಸ್ಟ್ ದಿಕ್ಕು ನಾವು ಬಲೆ. ಬೇತ ಜೋಕುಲು ಆನ್ ಜೋಕುಲು ಉಲ್ಲೇರು. ಆನ ಮುನೆ ಆನ್ ಜೋಕುಲು ಇತ್ತೀರು ಮಾರೆ, ಓಡಿ ಹೋತೀರು ಪುರ ಇಲ್ಲ ತೊಲ ಇಡುಲ್ಲಾರ. ಓಕೆ, ಜೋರಾಯಿನ ಕೈ ತಾಟಿ ಬರ್ಲದಕ್ಕ ದೂರ ದೂರ ಅಂತಲೇ. ನೆಕ್ಸ್ಟ್ ಐಟಮ್ ಐತೆ ಖಾಲಿ ಎನ್ಮ ಜನಕ್ಕೆ ಮಾತ್ರ ಚಾನ್ಸ್. ಒಂಜಿ ರಡ್ಡು ಮೂಜಿ ನಾಲ್ ಐದು ಆಜಿ ಏಳು ಎನ್ಮ ಒರ್ಮ ಪತ್ತು ಪತ್ತೊಂಜಿ ಪತ್ತೆರಡು ಪದಿಮೂಜಿ. ಬೇತ ಜವನಿಯರು ಓಡಿ ಹೋತೀರು ಉಲೈ ಕೋನಿಡು ಹೋಗಿ ಇದ್ದೀರ ಅನ್ನದ. ಓಕೆ, ದೂರ ದೂರ ಅಂತಲೇ. ಇದು ನೆಕ್ಸ್ಟ್ ಐಟಮ್ ಏನದ ಬಂದ್ಬೇಕು ಗೊತ್ತಂಡೆ? ಐನು ಪತ್ತೊಂದು ಬರಡು ಕಾಯಿನ್ ದಿಲೆ ನಿಖಲ್. ನೆಕ್ಸ್ಟ್ ಐಟಮ್ ಬೋದು ಪತ್ತೊಂದು ಬರ್ಪು ನಂಚಿನ ಐಟಮ್ ಹೋಗುತ್ತಂಡೆ. ಪಾರ್ಬೋದು, ಬೇಗ ಬೋದು ಕೊನಪು ನಂಚಿನ ಐಟಮ್ ದಾದ ಪಂಡ ಇರ್ದಾನೆ ಲೇಟ್ ಆಯ್ನನ್ನ ಎದ್ದಿದ್ದಾರೆ. ಓಕೆ, ನಿಖಲ್ ಬೇಗ ಬೋದು ಪತ್ತೊಂಬತ್ತು ನಂಚಿನ ಐಟಮ್ ಬೆಲ್ಟ್ ಪತ್ತಂಬಲೆ, ಬೇಗ ಬೆಲ್ಟ್ ಪತ್ತಂಬಲೆ. ಒಂಜಿ ಸೂಚನೆ, ಬೆಲ್ಟ್ ದೆತ್ತನಾರ್ನ ಪ್ಯಾಂಟ್ ಸೊಂಟೋಡಿ ಪೋಡು. ಅವು ಜಾರ್ದು ಪೂರ್ಣ ನಂಜಿನ ಯಾನ್ ಜವಾಬ್ದಾರಿ ಆತು. ಬೆಲ್ಲಣ್ಣ ಅರ್ನ ಸೊಂಟ ಎಪ್ಪಡು ಬಾಬಾ. ಹಾ, ಕೂಲಿ ಮಿತ್ತು ಬಲಿ ಪತ್ತೊಂದು ಎರಡು ಈ ರಂಜಿನ ಅಗ್ಗ ಜಗಾಟ ಮಾಡ್ಬಿಡಿ. ಓಕೆ, ನಾಲ್ಕು ಜನಕ್ಕೆ ಮಾತ್ರ ನಾವು ಬೆಲ್ಟ್ ತೆಗೆದಾನೆ. ಒಳ್ಳೆದಾರು ಏರಿಗೆ ಬೆಲ್ಟ್ ತೆಗಿಜ? ಬಲೆ, ಏರಿಗೆ ತೆಗಿಜಿ? ಬಲೆ ಬಲೆ, ಬೇಗ ಬಲೆ, ಬೇಗ ಬಲೆ, ಬೇಗ ಬಲೆ. ಈರು ಸೀದಾ ಗೋಡ್ರೇಜ್ ಇದೆ ಬಂದು ಹೋಗಿದಾರಂತ ಏರ್ನ ಕೇಳಿದ ತಂದರು. ಆದ್ರೆ ಪ್ಯಾಂಟ್ ಸೊಂಟಡಿ ಉಂಡಾತೆ ಉಂಡಾತೆ ಅತ್ತ ಇಂಚ ಕಟ್ಟಿ ಮತ್ತೊಂದು ಜೇರತ್ತ. ಅಣ್ಣ, ಏರ್ನದ ಬೆಲ್ಟ್ ಒಂದು ಏರ್ನ ಮತ್ತೆ ಬೆಲ್ಟ್ ತಿಕ್ಕಿಜಿ ಛೇ, ಇರು ಬುಕ್ಕ ಬಲೆ.
ಬೇಜಾರ.
ಆ ಬಾಲೆ ಕೊಂಚ ಬೇಗ ಬೆಲ್ಟ್ ಕೊರ್ಲೆ, ಆರ್ನ ಮಗ ತೋಡರ.
ಬೆಲ್ಟ್ ಇಗ್ಜ ಓಲ ಎರಡಲ್ಲ.
ಸುಮಂತೇನೆ ಕೊರ್ಲೆ ಪಾಪ.
ಬೆಲ್ಟ್.
ಎಂಕತ್ತು? Okay, count start. Eight, seven, six, five, four, three, two, one. ಆರ್ನ ಸುಂಟಡು ಉಂಡಾತಿ. ದಾದಿ ಮುಸ್ಕೊನ್ನ ನಾಚಿಗೆಟ್ಟನೆ ಮಾಲೇಜಿ ಬಾಲೆ ಆತ ಇಪ್ಪಡೆ. ಓಕೆ, ಬೆಲ್ಟ್ ಮೇರ್ನ ಬೆಲ್ಟ್ ಏರ್ನ ಕೈದೇರ್ ಬುಲೆ. ಸುಮಂತ್ ಏರ್ನ ಈರ್ನ ಬೆಲ್ಟ್ ಏರ್ನ ಈರ್ನ ಆತ ಈರ್ ಏರ್ನ ಬೆಲ್ಟ್ ಬತ್ತ ಬೈದಾರೆ. ಏರ್ನ ಬೆಲ್ಟು? ಹಾ, ಈರ್ನ ಪ್ಯಾಂಟ್ ಸರಿ ಉಂಡತೆ. ಈರ್ ಏರ್ನ ಬೆಲ್ಟ್ ಬತ್ತ ಬೈದಾರಮ್ಮ? ಏರ್ನ ಅಪ್ಪನ ಅಪ್ಪ ಒಲ್ಲೇರು? ಹಾ, ಕರೆಕ್ಟ್. ಈರ್ ಏರ್ನ ಬತ್ತ ಬೈದಾರೆ? ಪುಪ್ಪ ಓಲೇರು? ಪುಪ್ಪ ಕೈದೇರ್ ಬುಲರ. ಈರ್ ಏರ್ನ ಬೆಲ್ಟ್ ಬತ್ತ ಬೈದಾರೆ? ಏರ್ ಕೈದೇರ್ ಬುಲಣ್ಣ? ಆ ಬಾರಿ ಬಿರಾವ್ ಹೋಗ್ತಾರೆ ತೀರ್ಥನೆ ಆತು ಬಿರಾವ್ ಹೋತಾನೆ. ಈರ್ ಏರ್ನ ಬತ್ತ ಹೋಗ್ತಾರೆ? ಏ ಅಣ್ಣನ ಈರ ಈ ಅಕ್ಕ ಜಗಾಟ ಹೋಯ್ತಲೆಕ ಹೋಯ್ತಾರೆ ಮಾರೆ ಪಾಪ. ಆರೊಳ ಬೋರಿಯರು ನಿನ್ನೆ ಈರ ಮೇರೆ ಖಾಲಿ ಬಲ್ಲು ಬತ್ತ ಹೋಯ್ದೇರು ಅತ್ತ. ಓಕೆ, ಈರು ಕೊಣ ಇಜ್ಜರತೆ. ನೆಕ್ಸ್ಟ್ ಲೆಪ್ಪು ನನಗೆ ಮೆಲ್ಲ ಬೊಕ್ಕ ಬಲ್ಲೆ ಜೋಕುಲೆ ಅವೇ ಬೊಕ್ಕ ಬಲ್ಲೆ. ಈರು ಗೇಮ್ ಔಟ್ ಆತಾರೆ, ಬೊಕ್ಕ ಬಲ್ಲೆ. ಓಕೆ, ಹಾ, ಬೆಲ್ಟ್ ಮುಲು ಸೀಟ್ ದಿಲೆ, ಚೇರ್ ದಿಲೆ. ನಿಕ್ಲ ನಿಕ್ಲ ಬೆಲ್ಟ್ ನೆನಪಿಪ್ಪಾಡು. ಹಾ, ನೆನಪುದಿಲೆ. ಹಾ, ನಿಕ್ಲ ಬೆಲ್ಟ್ ನೆನಪಿಪ್ಪಾಡು. ಓಕೆ, ಯಾನೆ ಇತ್ತೆ ಬೇಗ ಬೋದು, ನಿಕ್ಲು ಸ್ಪೀಡ್ ಬೋದು. ಐಟಮ್ ಯಾನ್ ಬಣ್ಣ ಐಟಮ್ ಒಂಜಿ ಆದಿಪ್ಪೊಡು. ಪತ್ತು ರೂಪಾಯಿದ ನೋಟು ಬಂಡ ಐನೂರು ಎರಡು ನೋಟ್ ಆಪುಜಿ, ಒಂಜಿ ಆದಿಪ್ಪೊಡು ಗೊತ್ತನತೆ, ನೋಟೆ ಆದಿಪ್ಪೊಡು. ಯಾನೆ ರೆಡಿ ಅಲ್ಲ ನಿಕ್ಲಿ ಬೇಗ ಫ್ರೀ ರೆಡಿ ಆತಾ? ಯಾನ್ ಬೋದು ಯಾನ ತನಿಖೆ ಹೋದತೆ ನಿಖಲ್ಬೋದು ಫಾರ್ಬೋದು ಬೇಗ ನಮ್ಮ ನಂಚಿನ ಐಟಮ್ ಹೋಗ್ಕೊಂಡ ಮುಪ್ಪತ್ತು ರೂಪಾಯಿದ ನೋಟು ಬತ್ತಂಬಲ್ಲೆ. ಬೇಗ ಬೇಗ ಒಂದೊಂದು ಕೋಟೆ ಬೈದನತೆ ಕೊಟ್ರ ಆತ.
ಎಂಕ್ ಕೇನ್ ಜತಿ ಕಿವಿ ಕೆಂಜತಿ ಮುಪ್ಪರ್ವದ ನೋಟ್ ಇಜ್ಜಿ ಬಂದು ಮೂಲು ಬತ್ತು ನೋಡತಿ ತಿರ್ತು ಉಂಟು. ಓಕೆ, ಏರಗ್ಲಿ ಇಜ್ಜ ಕೊಡ ಬೈದನ್ ಗತಿ ಇತ್ತೆ ಸರ ಕೊಡೆ ಬೈದನ್ ಮುಪ್ಪರ್ವದ ನೋಟು ಬೈದನ್ ಇಜ್ಜ. ಓಕೆ, ಲಾಸ್ಟ್ ಗೇಮ್ ಇತ್ತೆ ಅವರ ಜೋರನ್ನ ಕೈ ತಾಟಿ ಮಾಡ್ಲದು ಜೋಕ್ಲಿಗೆ. ಇತ್ತೆ ಲಾಸ್ಟ್ ಗೇಮು ನಿಕ್ಲು ಬೇಗ ಬೋದು ಪಾರು ಬೋದು ಪತವಾರ್ಪಣ ಒಂಜಿ ಐಟಮ್ ಒರಿಯಾಗ ಮಾತ್ರ ಚಾನ್ಸ್. ಒಂಜಿ ಗ್ಲಾಸ್ ಪತಂಬಲೆ ಬೇಗ, ಗ್ಲಾಸ್ ಪತಂಬಲೆ ಬೇಗ ಬೇಗ. ಒರಿ ಮಾತ್ರ ವಿನ್ನರ್. ಏರು ಸುರುಕು ಬ ನೀರು ಒಲ್ತು ಬತ್ತಾವೆ ಬೈದನೆ ಲೋಟೆ ಲೋಟೆ ಬೈದು ಲೋಟೆ ಬೈದನ್ ಏರ್ಲ ಪಾರ ಬರಚ್ಚಿ ಒಲ್ಪಡ್ದಲ್ಲ ಮಲ್ಲೆಜ್ಜಿ ಪಣೈದರ್ದು ಈರು ಇಂಚ ತುಯ್ಯರವು ಸಿಕ್ಕಿ ಈರಡ ಪನಿ ಪಾತ್ಯಾರು ಈರು ಒಲ್ಪಡ್ದ ಬೈದನೆ ಅತ್ತ ಈರ್ ಬೈ ಬೈದನೆ ಅಲ್ಪಾರ್ದ ಯಾನ್ ಗ್ಲಾಸ್ ಒಲ್ತು ಬತ್ತಾವ ಇದಕ್ಕೆ ಎಂದಜಿ ಈರ್ನ ಇಲ್ಲು ಒಲ್ಪಗೇನು ಕುದುರೆ ಬೇಟ ಕುದುರೆ ಬೇಟದಾಗಲು ಭಯಂಕರ ಜೋರತೆ ಅವೇ. ಓಕೆ, ಏನ ಬುದಾರೆ ಕೃಷಾಲಿ ಇಂಥ ಫಸ್ಟ್ ಗೇಮ್ the winner ಕೃಷಾಲಿ. ಬಾರಿ ಸೋಕುದ ಲೋಟೆ ಸೇಪು ತುಲಿಗೆ ಕಲ್ಲಡ್ಕದ ರೋಡದಲ್ಲೇ ಗಾತನ. ಓಕೆ, ಅವರ ಜೋರೈನ ಕೈ ತಾಟಿ ಪಾಡ್ಲೆ ಬಾಲಿಗೆ ಅಂಚನೆ ಕೊಂಡೆ. ಓಕೆ, ಮಾತಿರಕ್ಲೆ ದೇವರ ಅಲ್ಪ ನೆಕ್ಸ್ಟ್ ಗೇಮ್ಗೆ ಅನ್ನಿಕ್ಲೆ ಲೆಪ್ಪ ಅಪ್ಪಗ ಬರುವ. ಓಕೆ, ಈರೆ ಉಳ ಇದೆ ಗ್ಲಾಸ್ ಮೇಲೆ ದಾಲ ಪತ್ತ ಇದನ್ನ ಆತೋತೆ ಉಳ ಇಡ್ತೆ ಬರ್ತೊಲೆ ಅದೇ. ಓಕೆ.